ಅವ್ವ ಏನ್ ನನ್ ಮಗಗ ಸೊಸಿ ಮಾಡ್ಕೊಂಡ್ ಬನ್ನಿ ಅವ್ವ. ಮದ್ದಿನ ಬಿಸಿಲಾತು, ಇನ್ನ ಊಟ ಇಲ್ಲ, ಚಾ ಇಲ್ಲ, ಏನಿಲ್ಲ, ಏನ್ ಮಾಡತಾಳ? ಆಮೇಲೆ ಬರೀ ಒಳಗ ಶೆಟಿತಾಳ. ಪೂಜಾ, ಏ ಪೂಜಾ,
ಅತ್ತಿ ಏನಾಯ್ತ್ ನಿಂದ?
ಏನವ್ವ ಇಟ್ಟಿ ಎಳೆ ಆತು, ಊಟ ಇಲ್ಲ.
ಹಾಕೊಂಡ್ ತಿನ್ಬಲ್ಲ, ನಿಂಗ್ಯಾರ ಬ್ಯಾಡ ಅಂದಾರು? ಆ ಹಾಕೊಂಡ್ ತಿನ್ಬಾ, ಬರೀ ಕೂತಲೇನ ಯಾವಾಗ ನೋಡ್ತಿ, ಬರೀ ಕೂತಲೇನ ಹೇಳ್ತೇನೆ. ನಿಮ್ ಮನೆ ಹಾಳ್ ಮಾಡ್ಕೊಂಡಿದ್ದೆ ನನ್ನ. ಬರೀ ಚಂಚನ್ ಇದ್ದ ಮಾಡ್ಲ, ಒಂದ್ ಹರ ಅಂದ್ರ ಕೆಲ್ಸ ಮಾಡುದ ಮಾಡುದ, ಬರೀ ಕೂತಲ್ಲೇ ಖಾದೆ ಹೇಳ್ತಿಲ್ಲ ನಿಂದ.
ಇಲ್ಲವ್ವ, ನನ್ ನೆಲ್ಪದು ಐತೇನಿಲ್ಲ ಹರ್ಯಾಂದ್ರ.
ಏನ್ ನೆನಪೈತೆ ಹಾಕೊಂತೀನಿ ಎಲ್ಲಾರು, ನಂದು ನೆನಪಿಲ್ಲ. ನಾನು ಹರ ಅಂದ್ರ ಊಟ ಮಾಡ್ಲಿ, ಮತ್ ನಿನಗೆ ನೀವು ಸಿಡಸಲ್ ತಂದ. ಹಾ
ಇಲ್ಲವ್ವ, ಹರ್ಯಾಂದ್ರ ಚಾ ಕೊಟ್ಟಿಲ್ಲ, ಊಟ ಇಲ್ಲ.
ಒಂದ್ ಹರ ಅಂದ್ರ ದಗದಾವ್ ಮನ್ಯಾಗ ಬಿದ್ದಾಡವ್, ನೀ ಕಟ್ಟಿ ಕೂತ್ ಒದರಕಿ, ನಾ ಒಳಗ್ ಮಾಡಾಕಿ ಎಟ್ ನಿಂತ್ ಕಾಯಕ್ ಬಂದ್ ಬಿಗಿಲ್ಲ.
ನನ್ನ ಮಗ್ಗ ಚಲೋ ಹೆಂತ ಗಂಟು ಬಿದ್ದೇಳವ್ವ, ನೀ ಚಲೋ ಮಾಡ್ಕೊಂಡ್ ಬನ್ನಿ ನಾ ಅವ್ರ ಮಾತ್ ಕೇಳಿ ಚಲೋ ಹೆಂತ ಗಂಟು ಬಿದ್ದಿ. ಊಟ ಇಲ್ಲ ಯಾನಿಲ್ಲ, ಮುದಿಕ್ ಮನುಷ್ಯ ಈ ತಂದ್ ಕೊಡೋದನ್ನೋದ್ ಖಬರಿಲ್ಲ.
ನನಗೂ ಚಲೋ ಗಂಟೆ ಬಿದ್ದಿದ್ಲ ಅತ್ತಿ, ನೀ ಏನ್ ನೀರ ಏನ್ ಚಲೋದಿ ಬಿಡ, ನನಗ ಹೇಳ್ತಿ ಹಗಲೆಲ್ಲ ಹಗಲೆಲ್ಲ ಬರೀ ಮಾಡಿ ಹಾಕುದಿಲ್ಲ. ಮತ್ ನಿನ್ ಕೈಲಿ ಹಂಗ್ಸ್ಕೋತಿರೋದು ಅನ್ನವ ನೀರ್ ಏನ್ ಸುದ್ದದಿ ಬಂದು ಹಾಕೊಂಡ್ ಉಣ್ಣು ಬೇಕಾರೆ ಬಿಡು. ಕುತ್ತಲೆ ಯಾವ ಕಾದೆ ಹೇಳ್ತಿ, ಬರೀ ಕುತ್ತಲೆ ಕುತ್ತಲೆ.
ನಾಯಾಕ್ ಶೆಟ್ಟಿಲಿ ನನ್ ಮಗ ಬರ್ಲಿಗಪ್ ಹೇಳ್ತಾನ ಅವಂಗ.
ಬರ್ಲ.
ಅವ್ ಬರ್ಲಿ, ನಾ ಯಾಕ್ ಇಲ್ಲಿಗೆ ಬಿಡ್ಲಿ ಇದನ್ನ ಹೇಳ್ತಾನ ನನ್ ಮಗನ್ ಮುಂದ್. ಅವ್ವ ಈಕ್ ಹಿಂತಕಿದಂತ ಗೊತ್ತಿಲ್ಲಾಗಿತ್ ನೋಡುವ ನನಗ. ಏನವ್ವ ಮ್ಯಾಲ್ ನೋಡ್ರಿ ಎಷ್ಟ್ ಮೆತ್ತಕಂತ, ಒಳಗ್ ನೋಡ್ರಿ ಹಿಂತಕಿದ ಅಳುಕಿ ಗೊತ್ತಿಲ್ಲ ಆಯ್ತ್. ನನ್ ಮಗ ಬರ್ಲಿ, ನನ್ ಮಗನ್ ಮುಂದ್ ಹೇಳ್ತಾನ.
ಯಾಕಯ್ಯ ಹಿಂಗ್ಯಾಕ್ ಕೂತಿದಿ? ಊಟದ ಮಾಡಿದೇನಿಲ್ಲ?
ಯಾನ್ ಊಟ ಮಾಡ್ತಾರಪ್ಪ, ಊಟತ್ತ ಊಟ ಇನ್ನ ಹರ್ಯಾಂದ್ರ ಒಂದ್ ಕಪ್ ಚಾ ಇಲ್ಲ, ಊಟದ ಕೇಳಾಕ್ ಬಂದಾನ.
ಹಾ, ಮತ್ತ ಪೂಜಾ ದಿನ ನಿನಗ ಚಾ ತಂದು ಕೊಡ್ತೇಳು, ಊಟ ಮಾಡಿ ಕೊಡ್ತೇಳು, ಮತ್ತೆ ಹಿಂದೇನಾಗೈತೆ ಆಕಿಗೆ? ಏನ್ ಮಾಡತ್ತಾಳ ಮನ್ಯಾಗ?
ಯಾನ್ ಗೊತ್ತಪ್ಪ, ಒಳಗ ಅಟ್ಟದಾಳ ನೋಡಿ, ಇನ್ನ ಒಳಗ ಶಟದ ಹೋಗ್.
ಇನ್ನ ಕೊಟ್ಟಿಲ್ಲ ನಿನಗೇನು?
ಎಲ್ ಕೊಡ್ತಾ ಇನ್ನ ಬಟ್ ರಕ ರಕ ಮಾಡಾತೈತಿ.
ಆತಳವ ನಾ ಒಳಗ್ ಹೋಗಿ ಕೇಳ್ತಾನಕ್ಕೆ ಏನ್ ಮಾಡತ್ತಾಳ ನೋಡು, ಊಟ ತಂದು ಕೊಡ್ತಾನ ಕುಂಡಿಲೆ, ಒಳಗ್ ಹೋಗಿ ಮಾತಾಡಿ ಬರ್ತಾನ. ಪೂಜಾ, ಏ ಪೂಜಾ, ಏನ್ ಮಾಡತ್ತಿ ಒಳಗ? ಅಲ್ಲ ಪೂಜಾ, ಅಂತದೇನ್ ಕೆಲಸ ಮಾಡತ್ತಿ? ನಮ್ಮ ಅವ್ಗ ಇನ್ನ ಒಂದ್ ಅರ್ಧ ಕಪ್ ಚಾ ಕೊಟ್ಟಿಲ್ಲತ್ತ, ಹಿಂಗ ಎಳೆ ಮಾಡತಕ್ಕ ಕೂತ್ರ ಹೆಂಗ ನಮ್ಮ ಅವ್ವನಿಗೆ ಹೊಟ್ಟೆ ಗತಿ ಹಂಗ?
ನಿಮ್ಮ ಅವಂದ ಸಾಕೈತ್ಪಾ, ನಿಮ್ಮ ಅವನ್ ಬಗ್ಗೆ ನನಗ್ ಹೇಳಬೇಡ. ಬರೀ ಕುತ್ತಲೆ ತಿನ್ಸ, ಕುತ್ತಲೆ ನೀರ್ ಯಾವ ಮಾಡ್ತಾನ ಮರ್ಯಾದ್ ಮಾಡ್ಲ, ನಿಂದ ನೋಡ್ಲ, ಏನ್ ಹಾಕಿದ್ ಕೇಳ. ಸಾಕೈತ್ಪಾ, ನನ್ ಯಾರು ಹೇಳಬೇಡ ಇನ್ನ. ಬೇಕಾರ ನಿಮ್ಮ ಅವ್ಗ ಈರಂದ್ರ ಇರ್ತಾಳ, ಹೊರಗ್ ಹೋಗತ್ತಾಳ, ನನಗ ಆಗುದಿಲ್ಪ ನಿಮ್ ಇಬ್ಬರು ವ್ಯವಸ್ಥೆ ಮಾಡಾಕ. ನೀ ನೋಡ್ರ ಆ ಕಡೆಯಿಂದ ಬರಾವ, ನಾನ್ ನೋಡ್ರಿ ಮನ್ಯಾಗ ಸಾಯಕ್ಕೆ ಆಕಿ ನಿಮ್ಮ ಅವ್ವ ನೋಡ್ಲ ಹೊರಗ್ ಕೂತ್ ಒದರಕಿ.
ಹಂಗಲ್ಲ, ಹಂಗ್ಯಾಕ್ ಮಾತಾಡಕತ್ತಿ? ನಮ್ಮ ಅವ್ಗ ನಮ್ಮನ್ ಬಿಟ್ರೆ ಯಾರ್ದಾರು?
ಮತ್ ಕೂತಲ್ಲೇ ಖಾದೆ ಹೇಳ್ತಾಳ, ಒಂದ್ ಜರ ಸಸಿ ಏನ್ ಮಾಡ್ತಾಳ ನೋಡುದು ಗೊತ್ತಿಲ್ಲ.
ಹಂಗಲ್ಲ, ನೀನ ಹಿಂಗ್ ಮಾಡ್ರಿ ಹೆಂಗ? ಜರ ಸಮಾಧಾನ ಮಾಡ್ಕೊಳದ್ಲ.
ಏನ್ ಸಮಾಧಾನ ಮಾಡ್ಕೋತಾರು, ಏನ್ ಸಮಾಧಾನ ಮಾಡ್ಕೋತಾರ? ಹಂಗ್ ಕಟ್ಟಿ ಕೂತ್ ಓದಿರ್ತಾಳ ಮಂದಿ ನೋಡೋಂಗ. ನಿಮ್ಮ ಅವನ್ ಸಲುವಾಗಿ ಸಾಕೈತ್, ಒಂದು ನಾ ಇರ್ಬೇಕು ಅಂದ, ಇಲ್ಲ ಆಕಿ ಇರ್ಬೇಕು ಅಂದ.
ಏ ಹಿಂಗ್ಯಾಕ್ ಮಾತಾಡಕತ್ತಿ ನಾ ಪೂಜಾ, ಹಿಂಗ್ಯಾಕ್ ಮಾತಾಡತ್ತಿದಿ? ನಮ್ಮನ್ ಬಿಟ್ರೆ ಆಕಿಗೆ ಯಾರ್ದಾರ?
ಆಕಿಗೆ ಯಾರ್ದಾರ ಅಂದ್ರ ನಾ ಏನ್ ಮಾಡ್ಲಿ? ಕುತ್ತಲ್ಲಿ ಯಾರ್ ಹೇಳ್ತಾರ ಕುತ್ತಲ್ಲಿ ಕೊಡ ಅಂತಾಳ ಆಕಿ.
ಮತ್ ನೀ ಹಿಂಗ್ ಮಾಡಿದಂದ್ರ ಆಕಿ ಎಲ್ಲಿ ಹೋಗ್ಬೇಕು ನಮ್ಮ ಅವ್ವ?
ಎಲ್ಲಾರ ಕಳ್ಸೋಗ ನನ್ಗ್ ಗೊತ್ತಿಲ್ಲ, ಆಕಿ ಇರಬಾರ್ದು, ನಾ ಆಕಿ ಕೆಲ್ಸ ಮಾಡುದಿಲ್ಲ. ಬೇಕಾರ ಹಾಕೊಂತಿತ್ತಾಳ, ಬ್ಯಾಡ್ರ ಬಿಡ್ತಾಳ. ಮನ್ಯಾಂದು ಮಾಡುದು ಹೊರಗಿಂದು ಮಾಡುದು ನೀನ್ ಕಾಲಾಗಂದ್ರ ಸಾಕೈತ್ ನೋಡ್ ನಿಮ್ಮಿಬ್ರು ಅವ್ವ ಮಗನ್ ಕೈಯಾಗ.
ಹಂಗ್ ಮಾಡಕ್ ಹೋಗ್ಬೇಡ, ಜರ ಸಮಾಧಾನ ಮಾಡ್ಕೊ. ನಮ್ಮ ಅವ್ವನ್ ಕೂಡ ನಾ ಮಾತಾಡ್ತಾನ.
ಈ ಸಣ್ಣ ವಿಷಯಗಳ ದೊಡ್ಡ ಮಾಡ್ಕೊಂಡ ಮನಿ ಹೊಡ್ಕೊಂಡ್ ಕೂತ್ರ ಯಾರಿಗೆ ಬರ್ತದ ಫಾಯ್ದಾ? ಹಂಗ ಮಾಡೋದ್ ಬೇಡ. ನಮ್ಮ ಅವ್ಗ ನಾ ತಿಳಿಸಿ ಹೇಳ್ತಾನ, ಜರ ನೀನು ಎಳಕ ಮ್ಯಾಗಿನ ಮ್ಯಾಗ ಜರ ಊಟ ಮತ್ತ ಚಾಪ ಕೊಡ್ತ ಬಾ.
ನಾ ಕೊಡುದಿಲ್ಪ, ನನ್ ಕೈಲಿ ಆಗುದಿಲ್ಲ ನೋಡ. ನಾ ಕೊಡುದಿಲ್ರಿ ಆಕಿ ಒಟ್ಟ ಏನು ಕೊಡುದಿಲ್ಲ. ಬೇಕಾರ ಹಾಕೊಂಡ್ ತಿನ್ನತ್ತಾಳ, ಬ್ಯಾಡ್ರ ಬಿಡತೇಳು. ಇನ್ ನನಗ ಆಗುದಿಲ್ಲ. ಬರೀ ಎಲ್ಲಾ ನಿಮ್ಮ ಅವ್ವನ್ ವ್ಯವಸ್ಥೆ ಮಾಡ್ಕೋತಾರ, ನನ್ ವ್ಯವಸ್ಥೆ ಯಾರ್ ಮಾಡ್ಕೋರ?
ನೀನ ಹಿಂಗ್ ಮಾಡ್ರಿ ಹೆಂಗ? ಇರ ಒಬ್ಬ ಮಗ ನಮ್ಮ ಅವ್ಗ, ನಾ ಆಕಿನ ಎಲ್ಲಿ ಕಳ್ಸಲಿಕ್ಕೆ, ಎಲ್ಲಿ ಮನಿ ಬಿಟ್ಟು ಎಲ್ಲಿ ಹೋಗ್ಬೇಕಿ?
ಮತ್ತ ಆಗುದಿಲ್ಲ ಅಂದ್ರ ಆಗುದಿಲ್ಲ, ನನ್ಗೇನು ಹೇಳಕ್ ಹೋಗ್ಬೇಡ.
ಹಿಂಗ್ಯಾಕ್ ಮಾಡಾಕತ್ತೀರಿ ಏನ? ಅಲ್ಲಿ ನೋಡ್ರಿ ನಮ್ಮವ್ವ ಸಿಟ್ ಸಿಟ್ಟು ಸಿಡುಕ್ ಸಿಡುಕ್ಲೆ ಮಾತಾಡಕತ್ತಾಳ, ನಾಟಕ ಮಾತಾಡ್ಲಿಲ್ಲ. ಇಲ್ಲಿ ಬಂದ ನಿನಗ್ ತಿಳಿಸಿ ಹೇಳಕ್ ಹೋದ್ರ ನೀ ಹಿಂಗ್ ಮಾತಾಡ್ತಿ.
ನನ್ಗೇನ್ ತಿಳಿಸಿ ಹೇಳ್ತೀನಿ? ನನ್ಗೇನ್ ತಿಳಿಸಿ ಹೇಳ್ತೀನಿ? ನಿಮ್ಮ ಅವ್ವ ತಿಳಿಸಿ ಹೇಳ. ನಿಮ್ಮ ಅವ್ವ ಒಂದ್ ಮಾಡ್ರು ಸೇರಿಕ್ ಬರೋದಿಲ್ಲ, ಬರೀ ಕಟ್ಟಿ ಕೂತ್ ಹೋದಿರ್ತಾ ಮಂದಿ ಕೇಳೋಂಗ. ಯಾರ್ ಕೇಳಾರ ನಿಮ್ಮ ಅವ್ವಂದ ನಿಂದ?
ಆತಳಕಿ ತಿಳಿಸಿ ಹೇಳ್ತಾನ, ಆಕಿ ಸಮಾಧಾನ ಮಾಡ್ತಾನ. ನೀನು ಜರ ಹಿಂಗೆಲ್ಲ ಸಿಟ್ಟಿಗೆ ಬರ್ಬೇಡ. ಮ್ಯಾಗಿನ ಮ್ಯಾಗ ಜರ ಬೇಡಿದ ಅಂದ್ರ ಜರ ಚಾಪ ಮಾಡಿ ಕೊಡ್ತ ಬಾ.
ನನ್ ಕೈಲಿ ಆಗುದಿಲ್ಲ, ನನಗೆ ಏನು ಹೇಳಕ್ ಹೋಗ್ಬೇಡ ನೀನ.
ಹಿಂಗಂದ್ರೆ ಹೆಂಗ ಮರೆ? ನಮ್ಮ ಅವ್ವ ಹಿಂಗ್ಯಾಕ್ ಮಾಡತ್ತಾಳ ಏನೋ? ಬರ್ಬರ್ತಾ ಬರ್ಬರ್ತಾ ತಾನ ವಯಸ್ಸಾದಕ್ಕೆ ಆಗಿ ಒಂದ್ ಜರ ಹೊಂದ್ಕೊಂಡ್ ಹೋಗುದ್ ಬಿಟ್ಟ. ಹೇಳ್ತಾನ ತಗೋ ಆಕಿಗೆ, ಜರ ನೀ ಜರ ಶಾಂತಿ ಇರ್ನಿ, ಹಂಗ ಮಾಡಕ್ ಹೋಗ್ಬೇಡ.
ಏನ್ಪಾ ಕೇಳ ನಿನ್ ಮಾತ್, ನಿನ್ ಹ್ಯಾಂತಿ ಹಿಂಗ್ಯಾಕ್ ಕೂತಿದಿ ಗುಡ್ಡ ತಲಿ ಮೇಲೆ ಬಿದ್ದವ್ರಂಗ?
ಬಿಡವ, ನೀನು ಹಿರಿ ಮನುಷ್ಯಳಾಗಿ ನೀನು ಒಂದ್ ಜರ ಸಮಾಧಾನಲಿ ಇರಬೇಕು, ಒಂದ್ ಜರ ಹೊಂದ್ಕೊಂಡ್ ಹೋಗ್ಬೇಕು ಅನ್ನೋದು ಬುದ್ಧಿ ನಿನಗೂ ಇಲ್ಲ. ಯಾವಾಗ ನೋಡ್ರು ನೀನು ಆಕಿ ಕೌ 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 ಸಿಟ್ಟಿಗೆ ಬರ್ತಿಯತ್ತ.
ಹೌದು ಬಿಡಪ್ಪ, ನನ್ಗ ಬುದ್ಧಿಲ್ಲ. ನೀವೇ ನಿಮ್ ಹೆಂಡತಿನ್ ಮಾಡ್ಕೊಂಡ್ ಬಂದ ಅಂದ್ಮೇಲೆ ನಮ್ನ್ಯಾಗ ತಾದ್ ಮಾಡ್ಯಾರ ನೀವ. ಹರ್ಯಾಂದ ಕೂಳಿಲ್ತ ಒದ್ರಾತೇನ. ಒಂದ್ ಜರಾರಿ ಮಾತ್ ಕೇಳ ಕೇಳ ನಿನ್ ಹ್ಯಾಂತಿ.
ಹೇಳೇನ್ ಹೇಳಕಿ ತಿಳಿಸಿ ಮುಂದೆ ಕೊಡ್ತಾಳ ನಾಳಿಂದ. ಜರ ಸಮಾಧಾನ ಮಾಡ್ಕೋ.
ಕೊಡ್ತಾಳಪ್ಪ, ನಿನ್ನ ಮಾತ್ ಕೇಳಿ ನನ್ ಮಾತ್ ಏನ್ ಕೇಳ್ತಾಳು?
ಹಂಗ ಜರ ಹೊಂದ್ಕೊಂಡ್ ಹೋಗುದ್ಲ. ಮತ್ತೆ ನಾನು ಮನ್ಯಾಗ ಬಂದಾಳ ಅಂತ ಹೇಳಿ ನೀನು ಹೊರಗೆ ಹಾಕೋದೈತಿ ಏನ? ಜರ ನೀನ ಜರ ತಡ್ಕೋ ಒಂದ್ ಜರ, ಹೇಳ್ತಾನ ಆಕಿಗೆ ತಿಳಿಸಿ.
ಯಾನ್ ತಿಳಿಸ್ ಹೇಳ್ತಿ ಬಿಡಪ್ಪ, ನಿನ್ ಹ್ಯಾಂತಿ ಕೇಳಂಗಿಲ್ಲ ಬಿಡಂಗಿಲ್ಲ. ತಿಳಿಸ್ ಹೇಳ್ತಾ ಅಂತ ತಿಳಿಸ್. ನೀನ ನನಗ್ ವಾಳ್ ಹೊಳ್ ವಾದಕತ್ತಿ ಮತ್ತೇನ. ಹೋಗೋ ಹೋಗೋ ಹ್ಯಾಂತಿ ಬಾಡೆ ಹೋಗು.
ಪೂಜಾ, ಏ ನಿಲ್ಲ, ಎಲ್ಲಿ ಹೊಂಟೆ? ಅಲ್ಲ ಯಾಕಿನ ಬಿಸಿ ತಗೊಂಡ್ ತುಂಬ್ಕೊಂಡು ಎಲ್ಲಿ ಹೊಂಟಿನಿ?
ಯಾಕ? ನನ್ ತವ್ರ ಮನಿನ ಹೊಂಟಿನ್ಲ.
ಹಾ, ಅವ್ರ ಮನಿಗೆ ಹೊಂಟಿನಿ? ಯಾನಾಗೈತಿ ಅಂತದೀಗ?
ಹಾ, ನಿಮ್ಮ ಅವ್ವ ಮಾಡಿದ್ರ ಅಡಿ ಯಾರ್ ಸಾಸ್ಕೋರ? ಹೋಗಲ್ಲ ಕುಂಡ್ರೋಲ್ ನಿಮ್ಮ ಅವ್ವಂತ ಕೂತಿದ್ ಹೋಗಿ. ನನ್ ತಡಿಬೇಡ, ನಾ ಹೋಗಿಂದ್ರ ಹೋಗಿ, ನನ್ಗೇನು ಹೇಳ್ಬೇಡ.
ಏ ಹಂಗ ಮಾಡ್ಬೇಡಿಲೆ, ಜರ ನಿತ್ತಾರ ನಿಲ್ಲಿಲ್ಲ.
ನೀ ಏನ್ ಹೇಳ?
ಅಲ್ಲ, ಹಿಂಗ್ ನೀ ಒಟ್ ನಿತ್ರಾಟಿಗಿಂದ ಹಿಂಗ್ ಮನಿ ಬಿಟ್ಟು ಹೋದ್ರ ಏನ್ ತಿಳ್ಕೊತಾರ ಮಂದಿ?
ಮಂದೇನ್ ತಿಳ್ಕೊತಾರ?
ಬ್ಯಾಡ, ನಿನ್ನ ಅನುನಿಕೆರೆ ಏನೈತಿ
ನೋಡು, ಇಲ್ಲಾಂದ್ರ ನಾ ಇರ್ಬೇಕು ಅಂದ, ಇಲ್ಲಾಂದ್ರ ನಿಮ್ಮ ಅವ್ವ ಇರ್ಬೇಕು ಅಂದ. ನಿಮ್ಮ ಅವ್ವ ಅಂದ್ರ ನಾ ಇರುದಿಲ್ಲ, ಇಲ್ಲಾಂದ್ರ ನಿಮ್ಮ ಅವ್ವ ಅಂದ್ರ ನಾ ಇರ್ತೇನೆ. ಯಾರ್ ತರ ಡಿಸೈಡ್ ಮಾಡಿ ನೀನ ಯಾವ್ದ್ ಮಾಡ್ತಿ
ಅಂದ್ರ ನಿನ್ನ ಮನಸ್ಸಿನ್ಯಾಗ ಏನೈತಿ? ನಿಂದ ಅನುನಿಕೆರೆ ಏನ
ನೋಡು. ಒಂದ ನಿಮ್ಮ ಅವ್ವನ್ ಇಟ್ಕೊಂಡ್ ಇರ ಅಂದ್ರ ಈರ, ಇಲ್ಲಾಂದ್ರ ನನ್ ಇಟ್ಕೊಂಡ್ ಇರ ಅಂದ್ರ ಈರ, ಇಲ್ಲಾಂದ್ರ ನಿಮ್ಮ ಅವ್ವ ಹೊರ ಹೋಗಕ್ ಒಂದ, ಇಲ್ಲಾಂದ್ರ ನಾ ಹೊರ ಹೋಗಕ್ ಒಂದ. ನೀನ ಮಾಡ.
ಅಂದ್ರ ನಮ್ಮ ಅವ್ವ ಮನ್ಯಾಗ ಇದ್ರ ನೀ ಇರಂಗಿಲ್ಲ.
ಇರುದಿಲ್ಲ, ಹೋಗಿ ನಾನ್ ತವ್ರ ಮನಿನ.
ಏ ಹಂಗ ಮಾಡ್ಬೇಡ, ನನಗೊಂದ್ ಎರಡ್ ದಿವ್ಸ ಟೈಮ್ ಕೊಡ್ತೀರ
ಇಲ್ಲ, ನಿಮ್ಮ ಅವನ್ ಕಾಟ್ ನಂಗ ಸಾಕೈತ್ ಬಾ, ನಂಗ ಏನು ಹೇಳ್ಬೇಡ ನಿನ್ನದು.
ನೋಡು. ಮನ್ಯಾಗಿಂದ ಹೊರಗೆ ಹಾಕ್ಬೇಕು ಹೋದಲ್ಲ, ಏನಾರ ಮಾಡಿ ಎಲ್ಲಾರ ಹೋಗಿ ಬಿಟ್ಟು ಬರ್ತಾನ.
ಹಾ. ಹ್ಮ್.
2 ದಿವ್ಸ ಟೈಮ್ ಕೊಡ್ ನನಗ.
ಎರಡ ದಿವ್ಸ ಹಂಗಾದ್ರ ಮೂರನೇ ದಿನಕ್ಕೆ ಎಲ್ಲಾರ ನಿಮ್ ಅವ್ವ ಇದ್ರ ಅಂದ್ರ ನಾ ಅಂತ್ರ ಒಟ್ಟೆ ಇರುದಿಲ್ಲ.
ಆತಳ ಮರ ಐತಿ, ನೀ ಹೇಳಿದಂಗ ಆಗ್ಲಿ. 2 ದಿವ್ಸ ಟೈಮ್ ಕೊಡು. ಇಂದೊಂದ್ ದಿವ್ಸ ಚಂದಂಗಿ ನಮ್ಮ ಕೂಡ ನಮ್ಮ ಅವ್ವನ ಕೂಡ ಮಾತಾಡ್ಕೊತ ಚಲೋ ಚಲೋ ಅಡಿಗೆ ಮಾಡಿ ಹಾಕ.
ಹೇ ಹೇ ನಾ ಮಾತಾಡುದಿಲ್ಪ, ನಾ ಒಟ್ಟ ಮಾತಾಡುದಿಲ್ಲ, ನಂಗೆ ಏನು ಹೇಳ್ಬೇಡ.
ಸುಮ್ಮನೆ ಇರ್ನಿ, ನಾ ನೋಡ್ಕೋತಾನ ಬಾ.
ಅದ್ ಎರಡ ದಿನ ನೋಡ್, ಮೂರನೇ ದಿನಕ್ಕೆ ಇದ್ರ ಅಂದ್ರ ನಾ ಮೊದಲ್ ಇರುದಿಲ್ಲ, ಅಕ್ಕಿಗಿಂತ ಮೊದ್ಲು ನಾನು ಹೋಕೆ.
ಯಾತ್ ಬಾ, ಏನ್ರ ಮಾಡ್ತಾನ, ಸಾಕಾಗೈತಿ ನಿಮ್ಮ ಸಲುವಾಗಿ ಬಾ. ಇದೊಳೆ ಬತ್ತು ಮರ, ಹೆಂಗ್ ಮಾಡ್ಲಿ ನಾ? ನಮ್ಮ ಅವ್ವ ಮನ್ಯಾಗಿದ್ರ ನನ್ನ ಹ್ಯಾಂತಿ ಮನ್ಯಾಗ ಇರುದಿಲ್ಲ ಅನ್ನತ್ತಾಳ. ಈಗ ನಮ್ಮ ಅವ್ವನ ನಿತ್ರಾಟಿಗಿಂದ ಎಲ್ಲಿ ಹೋಗತ್ತೆ ಹೆಂಗ್ ಹೇಳುದ? ಅಲ್ಲ ಹೇಳ್ರ, ನಮ್ಮ ಅವ್ವ ಹೋಗ್ಯಾರ ಹೋಗ್ಬೇಕಲ್ಲ ಮನ್ಯಾಂದ, ಎಲ್ಲಿ ಕಳಿಸ್ಲಿಕ್ಕಿನ? ನಮ್ಮ ಅವ್ವ ಮನ್ಯಾಗ ಬಂದಳಂದ್ರ ಈಕಿ ಬರುದಿಲ್ಲತ್ತ, ಈಕಿ ಬಂದ್ರ ನಮ್ಮ ಅವನ ಕೂಡ ಹೊಂದ್ಕೋವಾಳ. ಇಲ್ಲ ಹೆಂಗಾರ ಮಾಡಿ ಅವ್ ನನ್ನ ದೋಸ್ತ ರಘು ಅದಾನು, ಅವನ್ ತಕ ಏನ್ರ ಐಡಿಯಾ ಕೇಳಾಕ್ಬೇಕು. ಫೋನ ಮಾಡ್ತಾನಪ್ಪ ಅವ. ಹಲೋ ರಘು,
ಹಾ ಹೇರ್ಲಣ್ಣ.
ಏನು ಮಾರ್ಯ ಅವನು, ನನಗ ಸಮಸ್ಯೆ ಒಂದು ಭಾಳ ದೊಡ್ಡದ್ ಬಂದ್ ಕೂತೈತಿ.
ಸಮಸ್ಯೆ ಅಂದ್ರೆ ಏನೈತ್ರಿ ನಂಗತ್ತದ?
ಮನ್ಯಾಂದಲ್ಲ ಅವನು ನನ್ನ ಹ್ಯಾಂತಿ ನಮ್ಮ ಅವ್ವನ ಕೂಡ ಹೊಂದ್ಕೋಳ್ ಬಿಡವಾಳು, ನಮ್ಮ ವಾರೆ ದೊಡ್ಡಕ್ಕಾಗಿ ಆಕಿರ ಸಂಭಾಳ್ಸ್ಕೊಂಡು ಹೋಗ್ಬೇಕು ಅನ್ವಾಳು. ಇಬ್ರು ಮಂದಿ ಒಟ್ಟ ಕಡ್ದಾಡಕ್ ಹತ್ಯಾರ ಒಟ್ಟ.
ಏನ್ರ ಸಂಭಾಳ್ಸ್ಕೊಂಡ್ ಹೋರೂಪ, ಹೆಣ್ಣು ಸಿಗೋಲ್ ನೋಡಿದ್ರೆ ನಿಂಗೆ ಹೆಣ್ಣು ಇಂಥ ಹೆಣ್ಣು ಸಿಕ್ಕೈತೆ
ಏನ್ ಸಂಭಾಳ್ಸೋದು ಮಾರ್ಯ, ಇವ್ರಿಬ್ರು ಜಗಳದಾಗ ನನಗ್ ಒಟ್ಟ ಒಂದ್ ರೀತಿ ನೆಮ್ಮದಿ ಇಲ್ದಂಗ ಆಗೈತಿ. ಈಗ ಏನ್ ಮಾಡ್ಬೇಕು ಒಂದು ತಿಳಿವತ್ತ.
ಅಂದ್ರ ಕಮ್ಮನ್ ಹೆಣ್ಣು ಸಿಕ್ಕೈತಿ, ಇದನ್ನ ಏನ್ರ ಸಂಭಾಳ್ಸ್ಕೊಂಡ್ ಹೋಗುದ. ಈಗ ಹೆಣ್ಣು ಸಿಗೋಲ್ ನೋಡಿದ್ರೆ ಹೆಂಗ್ ತಿರ್ಗಾಡಕತ್ತೇವ್ ನಾವು.
ಹ್ಞೂ ಮಾರಾಯ, ಅದಕ್ಕ ನಾನು ಆಕಿ ಒಟ್ಟ ನಮ್ಮ ಅವ್ವನ ಹೆಂಗಾರ ಮಾಡಿ ಮನ್ಯಾಗಿಂದ ಹೊರಗ್ ಹಾಕು, ಇಲ್ಲಂದ್ರ ನಾ ಮನ್ಯಾಗ ಇರಂಗಿಲ್ಲ ಅನ್ನತ್ತಾಳ. ಅದಕ್ಕ ಏನ್ ಮಾಡ್ಬೇಕು ತಿಳಿವತ್ತ. ನೀ ಬಂದಂದ್ರ ಯಾರು ಜರ ಐಡಿಯಾ ಹೇಳ್ತೈತೆ, ನಿನ್ ಫೋನ್ ಹಚ್ಚಿನಿ, ನೀ ಆದಷ್ಟು ಬೇಗ ಜರ ಬಂದ್ ಬಿಡ್ಲಾ.
ಹಾ ಬರ್ತಾನ, ಅಲ್ಲೇ ಮಾತಾಡ್ನು ಅಂತ.
ಹಾ ಬಾ ಬಾ ಬಾ
ಬಾನಿಗಪ್ಪ ಅಂತ.
ಬಾ ಬಾ.
ಹಾ ಹೆಂಗ್
ಏನ್ ಹೇಳುವ ದೋಸ್ತ, ಮನ್ಯಾಗಿನ ಸಮಸ್ಯೆ. ನಮ್ಮವ್ವ ನೋಡ್ರ ನನ್ನ ಹ್ಯಾಂತಿಗಳು ಹೊಂದ್ಕೋಳು, ನನ್ನ ಹ್ಯಾಂತಿ ನೋಡ್ರ ನಮ್ಮ ಅವ್ವನ ಕೂಡ ಹೊಂದ್ಕೋಳ.
ಈಗ ಹೊಂದುವಂಗಿಲ್ಲ ಏನ್ರ ಅಂತ
ಎಲ್ಲಿ ಹೊಂತಾಳು? ನಮ್ಮ ಅವ್ವನ ಹೆಂಗಾರ ಮಾಡಿ ಮನ್ಯಾಗಿಂದ ಹೊರಗೆ ಹಾಕಣತ್ತಾಳ ಆಕಿಗ.
ಹಿಂಗ ಐತ್ರಿ.
ಏನ್ ಮಾಡ್ಬೇಕು ನನಗೂ ತಿಳಿವತ್ತ.
ಒಂದ್ ಹೆಂಗ್ ಮಾಡ್ದೆನ ಎಡ ಒಂದ್ ಐತ್ ಕರೆ ಹೆಂಗ್ ಮಾಡ್ದೆನ
ಯಾರ ಮಾಡಿ ಒಟ್ಟ ನಮ್ಮ ಅವ್ವನ ಒಟ್ಟ ದೂರ ಹೋದ್ ಬಿಡ್ನು.
ಬಿಡ್ನ್ರ.
ಅಟ್ಟ ಮಣ್ಣು ಮತ್ತೆ ಯಾರು ಮಾಡೋದೇನ
ಅಲ್ಲಿ ಕಡ್ಯಾಳ್ಕೊಂದ್ ಮಡ ಐತೆ ಅಂತ ಬೇತ್ಲೆ ಮಡದಾಗ ಹಿಂಗ್ ಬೇತ್ಲೆ ಬಿಟ್ಟು ಬಿಡ್ ನಾನು.
ಅಟ್ಟ ಮಣ್ಣನ.
ಹಂಗ ಮಾಡ ಇಲ್ಲಾಂದ್ರೆ ನೀವು ಗಂಡ ಹೆಂಡ್ತಿ ಸುಖವಾಗಿರ್ಬೇಕಂದ್ರ ಅದನ್ನ ಮಾಡ್ಬೇಕು, ಅದ್ ಬಿಟ್ರೆ ಪರಿಹಾರ ಇಲ್ಲ ಈಗ.
ಬಾ ದೋಸ್ತ, ಜರ ಹೆಲ್ಪ್ ಮಾಡಬೇಕು ನೀ.
ಏ ಬರ್ತೇನೆ ನಾನು.
ಬಾ ಬಾರ ದೋಸ್ತ.